ತುಂಬ ಚಳಿ ಅಂತ ಬಿಸಿಲಿಗೆ ಕೂತ್ಕೊಂಡ್ರೆ ತಲೆ ಮೇಲೆ ಈ ವುಡ್ ಆ್ಯಪಲ್ ಬಿತ್ತು, ತುಂಬ ನೋವಾಗ್ತಿದೆ. ವುಡ್ ಆ್ಯಪಲ್ ಟ್ರೀ ತೋರಿಸ್ತೀನಿ ನೋಡಿ. ಇಲ್ಲಿ ಬ್ಯಾಕ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ, ಇದ್ರದ್ದೇ ಮರ ಅದು. Wood apple most underrated miracle fruit, but ಅಲ್ಸರಿಂದ liver detox ತನಕ so many uses people don't know. Ulcer, IBS, acidity ಅನ್ನು ಕಂಪ್ಲೀಟ್ಲಿ ಕ್ಯೂರ್ ಮಾಡುತ್ತದೆ. ನ್ಯಾಚುರಲ್ ಆಗಿ ಬ್ಲಡ್ ಪ್ಯೂರಿಫೈ ಥರ ವರ್ಕ್ ಮಾಡುತ್ತದೆ. ಬ್ಲಡ್ಡಲ್ಲಿ ಯಾವುದೇ ಥರ ಟಾಕ್ಸಿನ್ಸ್ ಇದ್ದರೆ ಅದನ್ನು ಡಿಟಾಕ್ಸ್ ಮಾಡುತ್ತದೆ. ಇಂಟೆಸ್ಟೈನ್ ವರ್ಮ್ ನಿವಾರಣೆ ಮಾಡಲು ವುಡ್ ಆ್ಯಪಲ್ ಸೂಪರ್ ಎಫೆಕ್ಟಿವ್ ಆಗಿರುತ್ತೆ. ಸಮ್ಮರಲ್ಲಿ ಡಿಹೈಡ್ರೇಷನ್ ಅವಾಯ್ಡ್ ಮಾಡಲು ನ್ಯಾಚುರಲ್ ORS drink ಅಂತಲೇ ಹೇಳ್ಬೋದು. ಗಟ್ ಹೀಲಿಂಗ್ ಪ್ರೀಬಯೋಟಿಕ್ ಇದು. ಬಾಡಿಯಲ್ಲಿ ಸ್ವೆಲ್ಲಿಂಗ್, ಇನ್ಫ್ಲಮೇಷನ್ ಕಮ್ಮಿ ಮಾಡಲು ಆಯುರ್ವೇದಿಕ್ ಆ್ಯಂಟಿ ಇನ್ಫ್ಲಮೇಟ್ರಿ ಫ್ರೂಟ್ ಅಂತಲೇ ಇದನ್ನು ಕರಿಬೋದು. ಫ್ಯಾಟಿ ಲಿವರಲ್ಲಿ ಬೆಸ್ಟ್ ಇದು. ಬಾಡಿಯಲ್ಲಿ ಯಾವುದೇ ತರಹದ ಸ್ಮೆಲ್, ಓಡರ್ಸ್ ಏನಾದರೂ ಬರ್ತಿರತ್ತೆ, ತುಂಬ ಜನ ಸ್ವೆಟ್ಟಿಂಗ್ ಆದರೆ ಸಖತ್ ಬ್ಯಾಡ್ ಸ್ಮೆಲ್ ಬರ್ತಿರ್ತಾರೆ, ಅದರಲ್ಲಿ ಅವರಿಗೆ ಇದು ಬೆಸ್ಟ್ ಫ್ರೂಟ್. ಇದನ್ನು ಆ್ಯಂಟಿ ಏಜಿಂಗ್ ಫ್ರೂಟ್ ಅಂತಲೇ ಕರಿತೀವಿ. ಯಾಕಂದರೆ ಇದನ್ನು ಡೈಲಿ ಯೂಸ್ ಮಾಡೋದ್ರಿಂದ ಫೇಸ್ ರಿಂಕಲ್ಸು ಕಮ್ಮಿ ಆಗುತ್ತದೆ. ಕೊಲೆಸ್ಟ್ರಾಲ್ ಮತ್ತು ಹಾರ್ಟ್ ಹೆಲ್ತ್ಗೆ ಇದು ಬೆಸ್ಟ್ ರೆಮಿಡಿ. ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಅಂದರೆ, ಇದನ್ನು ಈ ಥರ ಒಡೆದು ಓಪನ್ ಮಾಡಬೇಕು. ಓಪನ್ ಮಾಡಿ ಅದರಲ್ಲಿ ಒಳಗೆ ಪಲ್ಪ್ ಇರುತ್ತದೆ. ಈ ಪಲ್ಪನ್ನು ಸ್ಕ್ರೇಪ್ ಮಾಡಿ ಜಾಗರಿ 1 ಸ್ಪೂನ್ ಮಿಕ್ಸ್ ಮಾಡಿ, ಬೇಕಾದರೆ ಟ್ಯಾಮ್ರಿಂಡು ಮಿಕ್ಸ್ ಮಾಡ್ಬೋದು. ಫುಲ್ ಮಿಕ್ಸ್ ಮಾಡಿ ಕಟ್ಟಮಿಟ್ಟ ಥರ ಯೂಸ್ ಮಾಡಿ ತಗೋಬೋದು. ಇಲ್ಲ ಅಂತ ಅಂದರೆ, ಸ್ವೀಟ್ ಬೇಡ, ಶುಗರ್ ಇದೆ ಅಂತ ಅಂದರೆ, ಇದನ್ನು ಜಸ್ಟ್ ಸ್ಕ್ರೇಪ್ ಮಾಡಿ ಪಲ್ಪ್ ತಗೊಂಡು ಜ್ಯೂಸ್ ಮಾಡಿನೂ ಕನ್ಸ್ಯೂಮ್ ಮಾಡ್ಬೋದು. ಒಂದ್ಸರಿ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ಹೇಳಿ. ವುಡ್ ಆ್ಯಪಲ್ದು ನಾನು ಒಂದು ಮೇಯ್ನ್ ಬೆನಿಫಿಟನ್ನು ಮಿಸ್ ಮಾಡಿದ್ದೀನಿ, ಅದು ಯಾವುದಂತ ಟೈಪ್ ಮಾಡಿ ಹೇಳಿ. ಬಾಯ್.